ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 28. ಧೃತಿ ಮಾತಿಗೆ ಇರಿಟೇಟ್ ಆದ ದುಷ್ಯಂತ್ ಕೊನೆಗೆ 2 ಜ್ಯೂಸ್ಗಳನ್ನು ಮಾತ್ರನೇ ಆರ್ಡರ್ ಮಾಡಿದ್ದ. ಧೃತಿಗೆ ಒಳಗೊಳಗೆ ಖುಷಿಯಾಗಿತ್ತು, ಯಾಕಂದರೆ ಜ್ಯೂಸ್ ಆರೋಗ್ಯಕ್ಕೆ ಒಳ್ಳೆಯದು, ಅದರಲ್ಲೂ ವಿತೌಟ್ ಶುಗರ್ ಹೇಳಿದ್ದ ದುಷ್ಯಂತ್. ಇಬ್ಬರು ಜ್ಯೂಸ್ ಕುಡಿದ ನಂತರ ರಾಜವಂಶಿ ಬಂಗ್ಲೆ ಕಡೆಗೆ ಹೊರಟರು. ಚಾರ್ವಿ ಅವಳ ರೂಮಲ್ಲಿ ಅಂಡು ಸುಟ್ಟ ಬೆಕ್ಕಿನ ಹಾಗೆ ಓಡಾಡ್ತಾ ಇದ್ಲು. ಅದನ್ನು ಗಮನಿಸಿದ ರತ್ನಮಾಲ, ಯಾಕೆ ಚಾರ್ವಿ ಏನಾಯಿತು ಅಂತ ಕೇಳಿದ್ರು. ಮತ್ತಿನ್ನೇನಾಗಬೇಕು ಮಾಮ್, ಇಷ್ಟು ದಿನ ದುಷ್ಯಂತ್ ಮನೆಯಲ್ಲಿ ಇರ್ತಿದ್ದ, ಆದರೆ ಇವತ್ತು ಆಫೀಸಿಗೆ ಹೋಗಿದ್ದಾನೆ. ನಾವು ಕಾಲೇಜಿಂದ ಬರೋವಾಗ ಅವನು ನನ್ನ ಕಾಲೇಜ್ ಹತ್ರನೇ ಬರ್ತಾ ಇದ್ದ. ನಾವಿಬ್ಬರು ಸುತ್ತಾಡಿಕೊಂಡು ನಂತರ ಒಟ್ಟಿಗೆ ಮನೆಗೆ ಬರ್ತಾ ಇದ್ವಿ. ಆದರೆ ಅವನಿಗೆ ಆಕ್ಸಿಡೆಂಟ್ ಆದಾಗಿಂದನೂ ನಾನು ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ ಆಗಿಲ್ಲ. ಅದರಲ್ಲೂ ಇವತ್ತು ಆ ಹಾಳಾದ ಧೃತಿ ಜೊತೆ ಹೋಗಿದ್ದಾನೆ, ಅದಕ್ಕೆ ನಂಗೆ ಬೇಜಾರಾಗ್ತಿದೆ, ಅದಕ್ಕೆ ಕಾರಣ ಧೃತಿ ಅಂತ ಹೇಳ್ತಾ ಇದ್ಲು ಚಾರ್ವಿ. ನೀನು ಯಾಕೆ ಅವನನ್ನು ಬಿಟ್ಕೊಟ್ಟೆ ಅಂತ ಕೇಳಿದ್ರು ರತ್ನ. ನಾನು ಹೇಗೆ ಬಿಟ್ಕೊಡ್ಲಿ ಮಾಮ್, ಅದರಲ್ಲೂ ಇವತ್ತು ಆಫೀಸ್ಗೆ ಆ ಹಾಳಾದವಳನ್ನು ಕರೆಸ್ಕೊಂಡು ಹೋಗುವಂಥ ಕೆಲಸ ಆದರೂ ಏನಿತ್ತು ಅವನಿಗೆ? ಕರೆದಿದ್ರೆ ನಾನೇ ಹೋಗ್ತಿದ್ದೆ ಆಫೀಸ್ಗೆ. ಅವನು ಆಫೀಸಿಗೆ ಹೋದ ವಿಷಯ ನನಗೆ ತಿಳಿದ ನಂತರ ನಾನು ಕಾಲ್ ಮಾಡಿ ಕಾಲೇಜ್ ಹತ್ರ ಬಾರೋ, ಇಬ್ಬರು ಒಟ್ಟಿಗೆ ತಿರ್ಗಾಡ್ಕೊಂಡು ಬರೋಣ ಅಂತ ಕರೆದ್ರು. ನನಗೆ ಬೇರೆ ಕೆಲಸ ಇದೆ, ನನಗೀಗ ಅದಕ್ಕೆಲ್ಲ ಟೈಮಿಲ್ಲ ಅಂತ ಮುಖಕ್ಕೆ ಹೊಡೆದೋರ್ ಹಾಗೆ ಹೇಳಿ ಕಾಲ್ ಕಟ್ ಮಾಡಿಬಿಟ್ಟ ಮಾಮ್ ಅಂತ ಮುಖ ಊದಿಸ್ಕೊಂಡಿದ್ಲು ಚಾರ್ವಿ. ಚಾರ್ವಿ ಮಾತಿಗೆ ಮುಸಿ ಮುಸಿ ನಗುತ್ತಾ ಇದ್ರು ರತ್ನಮಾಲ. ಮಾಮ್, ನಾನಿಲ್ಲಿ ಕೋಪ ಮಾಡ್ಕೊಂಡಿದ್ರೆ ನಿಂಗೆ ನಗು ಬರುತ್ತಾ ಕೇಳಿದ್ಲು ಚಾರ್ವಿ. ಇಲ್ಲ ಕಣೆ, ನಂಗೆ ಯಾಕೆ ಕೋಪ ಬರಬೇಕು? ಇನ್ನು ನೀನು ಅವನನ್ನು ಮದುವೆನೇ ಆಗಿಲ್ಲ, ಈಗಲೇ ಹೆಂಡತಿ ಹಾಗೆ ಅವನ ಮೇಲೆ ಅಧಿಕಾರ ಚಲಾಯಿಸಿ ಅವನ ಜುಟ್ಟನ್ನು ನಿನ್ನ ಕೈ ಹಿಡ್ಕೋಬೇಕು ಅಂತ ನೋಡ್ತಿದೀಯಲ್ಲ, ಅದಕ್ಕೆ ನಗು ಬಂತು ಅಂತ ಹೇಳಿದ್ರು ರತ್ನಮಾಲ. ಚಾರ್ವಿಗೆ ಹೌದು, ನಾನು ಕೂಡ ಟಿಪಿಕಲ್ ಹೆಂಡತಿ ಥರ ಆಡ್ತಾ ಇದ್ದೀನಿ ಅಂತ ಅವಳಿಗೂ ಒಂದ್ಸರ್ತಿ ಅವಳ ಮೇಲೆ ನಗು ಬಂತು. ದುಷ್ಯಂತ್ ಎಲ್ಲಿಗೆ ಹೋಗ್ತಾನೆ, ಎಲ್ಲಿ ಹೋದರೂ ವಾಪಸ್ ನಿನ್ನ ಹತ್ರ ಬರಲೇಬೇಕು ಕಣೆ ಅಂತ ಹೇಳಿದ್ರು ರತ್ನ. ಮಾಮ್, ಅದು ಎಷ್ಟು ಗ್ಯಾರಂಟಿಯಾಗಿ ನೀನು ಹೇಳ್ತೀಯಾ ದುಷ್ಯಂತ್ ನನ್ನ ಹತ್ರ ಬಂದೇ ಬರ್ತಾನೆ ಅಂತ? ಮೊನ್ನೆ ನೋಡಿದ್ರೆ ನಾನು ಅವನಿಗೆ ತಿಂಡಿ ತಿನ್ಸೋಕೆ ಅಂತ ಹೋದೆ, ತಿಂಡಿ ತಿನ್ಸಿದ ಮೇಲೆ ನನ್ನ ಮೇಲೇನೆ ಪೂರ್ತಿ ವಾಮಿಟ್ ಮಾಡ್ಕೊಂಡ ಅಂತ ನಾನು ಕೂಡ ಅವನ ಹತ್ರ ಕೂಗಾಡಿ ಅವನ ಮೇಲೆ ಕೋಪ ಮಾಡ್ಕೊಂಡು ಬಂದುಬಿಟ್ಟೆ. ಈಗ ಅವನಿಗೆ ನನ್ನ ಮೇಲೆ ಮೊದಲಿನ ಹಾಗೆ ಫ್ರೆಂಡ್ಶಿಪ್ ಕೂಡ ಇಲ್ಲ ಅನ್ಸತ್ತೆ. ಬಟ್ ಮಾಮ್, ಒಂದಂತೂ ಸತ್ಯ, ನಾನು ಯಾವತ್ತಿಗೂ ದುಷ್ಯಂತ್ನ ಬಿಟ್ಕೊಡೋ ಮಾತೇ ಇಲ್ಲ ಅಂತ ಹೇಳಿದ್ಲು ಚಾರ್ವಿ. ಅಷ್ಟರಲ್ಲಿ ಅವಳ ಹತ್ರ ಕೆಲವೊಂದು ಫೈಲ್ಸ್ಗಳನ್ನು ತಗೊಂಡು ಬಂದು ಚಾರ್ವಿ ಮುಂದೆ ಹಿಡಿದ್ರು ರತ್ನಮಾಲ. ಮಾಮ್, ಇದೆಲ್ಲ ಏನು ಅಂತ ಕೇಳಿದಾಗ, ಇದೆಲ್ಲ ನಿನ್ನ ಬದುಕನ್ನು ಬದಲಾಯಿಸೋ ಜಾತಕ ಕಣೆ ಅಂತ ಹೇಳಿದ್ರು ರತ್ನಮಾಲ.
ಅಂದರೆ ನನ್ನ ಜಾತಕನ ಸುಳ್ಳು ಬರ್ಸಿದ್ಯಾ ಕೇಳಿದ್ಲು ಚಾರ್ವಿ. ಇಲ್ಲ ಕಣೆ, ನಾನು ಯಾಕೆ ಆ ರೀತಿ ಮಾಡಲಿ? ಈಗ ಮೊದಲನೇ ಬಾರಿ ಜಾತಕ ಸೆಟ್ಟಾಗಿಲ್ಲ ಅಂತ ಅಂದಮೇಲೂ ಈಗ ಮತ್ತೊಂದು ಜಾತಕ ಕೊಟ್ಟರೆ ನಮ್ಮ ಮೇಲೆ ಅವರಿಗೆ ನಂಬಿಕೆ ಬರೋದಿಲ್ಲ. ಇದೇ ವಿಷಯವಾಗಿ ಅಣ್ಣ ನನ್ನನ್ನು ಈ ಮನೆಯಿಂದ ಹೊರಗಡೆ ಹೋಗು ಅಂದರೆ ಆಫೀಸಲ್ಲೂ ಕೂಡ ನನಗೆ ಯಾವುದೇ ಕೆಲಸ ಕೂಡ ಸಿಗೋದಿಲ್ಲ. ಅದಕ್ಕೆ ನಾನು ಮೊನ್ನೆ ಟ್ಯಾಕ್ಸ್ ವಿಷಯವಾಗಿ ದುಷ್ಯಂತ್ ಹತ್ರ ಮಾತಾಡಿದ್ದೀನಿ ಅಲ್ವಾ, ಅದರ ಪರವಾಗಿ ಕೆಲಸ ಮಾಡ್ತಿದ್ದೀನಿ. ಈಗ ಕೆಲವೊಂದು ಡಾಕ್ಯುಮೆಂಟ್ಸ್ಗಳನ್ನು ನಮ್ಮ ಕಂಪ್ನೀಲಿ ಕೆಲಸ ಮಾಡೋರಿಗೆ ದುಡ್ಡನ್ನು ಕೊಟ್ಟು ನನ್ನ ಅಂಡರ್ನಲ್ಲಿ ಕೆಲಸ ಮಾಡ್ತಾ ಇರೋ ಕಂಪ್ನಿಗಳನ್ನು ನಿನ್ನ ಹೆಸರಿಗೆ ಮಾಡ್ತೀನಿ. ನೀನು ಮತ್ತು ಅವನು ಇಬ್ಬರೂ ಒಟ್ಟಿಗೆ ಕಂಪ್ನಿನ ನೋಡ್ಕೊಳ್ಳಿ. ಇನ್ನು 6 ತಿಂಗಳಲ್ಲಿ ನನ್ನ ಅಂಡರ್ನಲ್ಲಿ ಬರೋ ಕಂಪ್ನಿಗಳೆಲ್ಲ ನಿನ್ನ ಹೆಸರಿಗೆ ಬರುತ್ತೆ. ನಿನಗೆ ಅಷ್ಟೇ ಸಾಕು ಅಲ್ವಾ? ಅವನ ಜೊತೆ ಕಂಪ್ನೀಲಿ ಓಡಾಡ್ತಾ ಅವನ ಜೊತೆ ಯಾವಾಗಲೂ ಇದ್ದು ಕಂಪನಿಯ ಲೆಕ್ಕಾಚಾರಗಳನ್ನು ನೋಡಿಕೊಂಡು ಅವನನ್ನು ನೀನು ನೋಡ್ಕೋ. ಅವನಿಗೆ ಹತ್ತಿರ ಆಗೋದಕ್ಕೆ ಇದಕ್ಕಿಂತ ಒಳ್ಳೆಯ ಅವಕಾಶ ನಮಗಿಲ್ಲ ಚಾರು. ನಿನ್ನಿಂದ ಯಾವುದೇ ಕಾರಣಕ್ಕೂ ದುಷ್ಯಂತ್ ತಪ್ಪಿಸ್ಕೊಂಡು ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಈ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಅನ್ನೋ ಅಡಿಪಾಯನ ನಾನು ಹಾಕಿದ್ದು ಅಂತ ಹೇಳಿದ್ಲು ರತ್ನ. ಧೃತಿ ಮತ್ತು ದುಷ್ಯಂತ್ ಇಬ್ಬರು ಆಫೀಸಿಂದ ಮನೆಗೆ ಬಂದಿದ್ರು. ನಾನು ನನ್ನ ಬಟ್ಟೆ ಬದಲಾಯಿಸಬೇಕು ಅಂತ ಹೇಳ್ದ ದುಷ್ಯಂತ್. ಅವನ ಮಾತಿಗೆ ಸಣ್ಣಗೆ ನಕ್ಕ ಧೃತಿ ಸರಿ ಸರ್ ಅಂತ ಹೇಳಿ ಅವನ ಶರ್ಟ್ ಮತ್ತು ಕೋಟ್ಗಳನ್ನೆಲ್ಲ ಬಿಚ್ಚಿ ಬೇರೆ ಬಟ್ಟೆ ಹಾಕೋಕೆ ಕಬೋರ್ಡ್ನಲ್ಲಿ ಬೇರೆ ಬಟ್ಟೆಗಳನ್ನು ತಗೊಂಡು ಬಂದ್ಲು. ಸರ್, ನೀವಿವತ್ತು ತುಂಬ ಸುಸ್ತಾಗಿದ್ದೀರಾ ಅನ್ಸತ್ತೆ, ಅದಕ್ಕೆ ಒಂದು ಕೆಲಸ ಮಾಡ್ತೀನಿ, ಕಾಟನ್ ಒದ್ದೆ ಬಟ್ಟೆಲಿ ನಿಮ್ಮ ಮೈಯನ್ನು ಒಮ್ಮೆ ಒರೆಸ್ತೀನಿ ಅಂತ ಹೇಳಿದ್ಲು ಧೃತಿ. ಈ ಅವಸ್ಥೆಯಲ್ಲಿ ನಾನು ಸ್ನಾನ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಇವಳು ಹೇಳಿದ್ದೇ ಸರಿ ಅಂತ ಹ್ಞೂ ಅಂತಷ್ಟೇ ಹೇಳಿ ತನ್ನ ಮೊಬೈಲ್ ನೋಡಿಕೊಂಡು ಕೂತ್ಕೊಂಡ ದುಷ್ಯಂತ್. ದುಷ್ಯಂತ್ನ ಕಾಲಿನ ಮೇಲೆ ಒಂದು ಟವಲ್ ಹಾಕ್ದೋಳು ಬಾತ್ರೂಮ್ಗೆ ಹೋಗಿ ಒಂದು ಬೇಸನ್ನಲ್ಲಿ ಬಿಸಿ ಬಿಸಿ ನೀರನ್ನು ತಂದು ಕಾಟನ್ ಬಟ್ಟೆಯಲ್ಲಿ ಅವನ ಮೈಯನ್ನು ಒರೆಸೋಕೆ ಶುರು ಮಾಡಿದ್ಲು ಧೃತಿ. ಅವಳು ಮಾಡ್ತಾ ಇದ್ದ ಸೇವೆ ದುಷ್ಯಂತ್ಗೆ ಒಗ್ಗಿದ್ದರಿಂದ ಅವಳು ಅವನ ಮೈಯನ್ನು ಒರೆಸ್ತಾ ಇದ್ರೂ ಕೆಲವೊಮ್ಮೆ ಮುಜುಗರ ಆಗ್ತಾ ಇತ್ತು. ಈಗ ಅವನಿಗೆ ಅತಿ ಮುಜುಗರ ಅಂತ ಅನ್ನಿಸ್ತಾ ಇರಲಿಲ್ಲ. ಕಾಟನ್ ಟವಲ್ನಿಂದ ಬಿಸಿ ನೀರನ್ನು ಅದ್ದಿ ಅವನ ಮೈಯನ್ನು ಒರೆಸ್ತಾ ಇರೋವಾಗ ಅವನು ಅವಳ ಕಣ್ಣನ್ನೇ ನೋಡ್ತಾ ಇದ್ದ. ಅವಳಿಗೆ ಅದು ತಿಳಿದಿದ್ರೂ ಕೂಡ ಅವಳ ಕೆಲಸದಲ್ಲಿ ಮಾತ್ರ ಅವಳು ಮಗ್ನಳಾಗಿದ್ಲು. ಈ ಸರಿ ಯಾಕೆ ಯಾವಾಗಲೂ ನನ್ನನ್ನು ಹೀಗೆ ನೋಡ್ತಾರೆ, ನನಗೆ ಇವ್ರ ಮೇಲೆ ಪ್ರೀತಿ ಹುಟ್ಟಿರೋ ಹಾಗೆ ಇವರಿಗೂ ನನ್ನ ಮೇಲೆ ಪ್ರೀತಿ ಹುಟ್ಟಿರ್ಬೋದಾ ಅಂತ ಯೋಚಿಸ್ತಾ ಇದ್ಲು. ನಂತರ ಛೆಛೆ, ಆ ರೀತಿಯೆಲ್ಲ ಏನೂ ಇಲ್ಲ, ತಾಳಿ ಕಟ್ಟಿ 2 ತಿಂಗಳು ಕಳೆದ್ರೂ ಇವರಿಗೆ ನನ್ನ ಮೇಲೆ ಯಾವ ಭಾವನೆಯೂ ಹುಟ್ಟಲಿಲ್ಲ ಅಂತ ಅಂದಮೇಲೆ ಇವರು ನನ್ನನ್ನು ಹೇಗೆ ತಾನೇ ಪ್ರೀತಿ ಮಾಡೋಕ್ಕೆ ಸಾಧ್ಯ?
ಅದು ಅಲ್ಲದೆ ಇವರ ಮನಸ್ಸಲ್ಲಿ ಇವರಿಗೆ ಹೆಂಡತಿಯಾಗಿ ಬರೋಳಿಗೆ ಕೆಲವೊಂದು ಕ್ವಾಲಿಟೀಸ್ ಇರಬೇಕಂತೆ, ಅದು ನನ್ನಲ್ಲಿ ಇಲ್ಲ ಅಂತ ಮೊದಲೇ ನನ್ನನ್ನು ರಿಜೆಕ್ಟ್ ಮಾಡಿದ್ದಾರೆ. ಅಂತಹದ್ರಲ್ಲಿ ಮತ್ತೆ ನನ್ನ ಮೇಲೆ ಅವರಿಗೆ ಪ್ರೀತಿ ಆಗೋಕ್ಕೆ ಸಾಧ್ಯವೇ ಅಂತ ಅಂದ್ಕೊಂಡವಳು ತನ್ನ ಕೆಲಸವನ್ನು ಮುಂದುವರಿಸ್ತಾ ಇದ್ಲು. ಈ ಹುಡುಗಿ ಕಣ್ಣಲ್ಲಿ ಏನೋ ಒಂದು ರೀತಿ ಸೆಳೆತ ಇದೆ, ಜಾದು ಇದೆ. ಇವಳನ್ನು ನೋಡ್ತಿದ್ರೆ ಇವಳೇನೇ ಹೇಳಿದ್ರೂ ತಲೆ ಆಡಿಸ್ಬೇಕು ಅನ್ಸುತ್ತಲ್ಲ. ಛೇ, ನನಗೆ ಯಾಕೆ ಹೀಗೆಲ್ಲ ಅನಿಸುತ್ತೆ, ಅಥವಾ ಇವಳಿಗೂ ಹೀಗೆಲ್ಲ ಆಗ್ತಾ ಇರ್ಬೋದಾ ಅಂತ ತನ್ನಲ್ಲೇ ಮಾತಾಡ್ಕೊಳ್ತಾ ಇದ್ದ ದುಷ್ಯಂತ್ ತನ್ನ ಅರಿವಿಗೆ ಬಾರದೆ ಅವಳ ಸೊಂಟವನ್ನು ಗಟ್ಟಿಯಾಗಿ ಹಿಡಿದುಬಿಟ್ಟ. ಧೃತಿ ವೀಲ್ ಚೇರಲ್ಲಿ ಅವನ ಎದುರಿಗೆ ನಿಂತು ಅವನಿಗೆ ಮೈ ಒರೆಸ್ತಾ ಇದ್ದಿದ್ದರಿಂದ ಅವನ ಕೈ ನೇರವಾಗಿ ಅವಳ ಸೊಂಟವನ್ನು ಹಿಡಿತು. ದುಷ್ಯಂತ್ನ ಈ ಸಡನ್ ರಿಯಾಕ್ಷನ್ಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ತಿಳಿಯದ ಧೃತಿ ಗಾಬರಿಗಿಂದ ಅವಳ ಗಂಟ್ಲು ಒಣಗಿದಂತೆ ಆಯಿತು. ಸರ್, ಏನು ಮಾಡ್ತಾ ಇದ್ದೀರಾ ಅಂತ ತಡವರಿಸುತ್ತಾ ಕೇಳಿದ್ಲು ಧೃತಿ. ಆಗಲೇ ದುಷ್ಯಂತ್ಗೆ ತಾನು ಏನು ಮಾಡ್ತಾ ಇದ್ದೀನಿ ಅನ್ನೋ ಪರಿಜ್ಞಾನವೇ ಇಲ್ಲದೆ ಅವಳ ಸೊಂಟವನ್ನು ಗಟ್ಟಿಯಾಗಿ ಹಿಡಿದೋನು ಅವಳನ್ನು ತನ್ನ ಹತ್ರ ಎಳ್ಕೊಂಡ. ಅವಳು ಅವನ ಮುಖದ ಹತ್ರ ಬಾಗಿದ್ಲು. ಅವಳ ಕಿವಿ ಕೆಳಗಡೆ ಇರೋ ಪುಟ್ಟ ಮಚ್ಚೆ ಅವನಿಗೆ ಯಾವಾಗಲೂ ಅಟ್ರಾಕ್ಟಾಗಿ ಕಾಣಿಸ್ತಾ ಇತ್ತು. ಆ ಮಚ್ಚೆಯನ್ನು ನೋಡಿದವನಿಗೆ ತನ್ನ ಸಂಯಮವನ್ನು ಕಳ್ಕೊಳ್ಳೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇತ್ತು. ನಿಧಾನವಾಗಿ ಅವಳ ಮಚ್ಚೆಯನ್ನು ತನ್ನ ತುಟಿ ಹತ್ರ ತಂದ್ಕೊಂಡೋನು ಗಟ್ಟಿಯಾಗಿ ಆ ಮಚ್ಚೆಗೆ ತುಟಿ ಒತ್ತಿ ಕಣ್ಮುಚ್ಚಿಬಿಟ್ಟ. ದುಷ್ಯಂತ್ನ ಈ ಚರ್ಯೆಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ತಿಳಿಯದೆ ಗಾಬರಿಯಾಗಿ ಹೋದ್ಲು ಧೃತಿ. ಅವಳ ಎದೆ ಬಡಿತ ಅವಳಿಗೇ ಕೇಳಿಸೋಷ್ಟು ಜೋರಾಗಿ ಹೊಡ್ಕೋತಿತ್ತು. ಮೊದಲನೇ ಬಾರಿಗೆ ನನ್ನ ಗಂಡ ನನ್ನನ್ನು ಈ ರೀತಿ ಬಳಸಿ ಮುತ್ತು ಕೊಡ್ತಾ ಇರೋದು ಅವಳಿಗೆ ಅವಳ ದೇಹದಲ್ಲಿ ಹೊಸ ಬಯಕೆಗಳನ್ನು ಹುಟ್ಟಿಸೋಕೆ ಮತ್ತಷ್ಟು ದಾರಿ ಮಾಡಿಕೊಡ್ತು. ಆದರೂ ದುಷ್ಯಂತ್ ಯಾವುದೋ ಒಂದು ಮಾಯೆಗೆ ಒಳಗಾಗಿ ಈ ರೀತಿ ಮಾಡ್ತಾ ಇರ್ಬೋದು. ಅವನು ಈ ರೀತಿ ಮುಂದುವರಿತಾ ಇದ್ದಾನೆ ಅಂದಾಗ ನಾನು ಕೂಡ ಅದೇ ರೀತಿ ಮಾಡಿದ್ರೆ ಅವನು ನನ್ನನ್ನು ನಾಟಕ ಮಾಡಿಕೊಂಡು ಇಷ್ಟೆಲ್ಲ ಸೇವೆನ ಮಾಡಿ ಬುಟ್ಟಿಗೆ ಹಾಕ್ಕೊಳ್ಳೋಕೆ ನೋಡ್ತಾ ಇದ್ದೀನಿ ಅಂತ ಹೇಳೋದಕ್ಕೂ ಸರಿಯಾಗೇ ಇರುತ್ತೆ ಅಂತ ಮನಸ್ಸಲ್ಲೇ ಅಂದ್ಕೊಂಡೋಳು ತಕ್ಷಣವೇ ವಾಸ್ತವಕ್ಕೆ ಬಂದು ದುಷ್ಯಂತಿಂದ ಬಲವಾಗಿ ಅವನಿಂದ ದೂರ ಸರಿದ್ಲು. ಸರ್, ಏನು ಮಾಡ್ತಾ ಇದ್ದೀರಾ ನೀವು ಅಂತ ಆತಂಕದ ಮುಖವನ್ನು ಹೊತ್ತೆ ಕೇಳಿದ್ಲು ಧೃತಿ. ಆಗಲೇ ದುಷ್ಯಂತ್ಗೂ ಅರಿವಾಗಿದ್ದು ನಾನು ಏನು ಮಾಡಿದೆ ಅಂತ. ಅವನ ಮುಖ ಮುಜುಗರದ ಮುದ್ದೆ ಆಗಿತ್ತು. ಇತ್ತ ಧೃತಿಯ ಪರಿಸ್ಥಿತಿಯು ಅದಕ್ಕೆ ಹೊರತಾಗಿರಲಿಲ್ಲ. ಅವಳಿಗೆ ಮುಜುಗರದ ಜೊತೆ ನಾಚಿಕೆಯೂ ಆಗಿ ಅವಳ ಮುಖ ಕೆನ್ನೆ ಎಲ್ಲ ಕೆಂಪಾಗಿ ಹೋಗಿತ್ತು. ಅವನು ಮುತ್ತು ಕೊಟ್ಟಿದ್ದರಿಂದ ಅವಳ ಕಿವಿಯೂ ಕೂಡ ಚೆರ್ರಿ ಹಣ್ಣಂತೆ ಕೆಂಪು ಮತ್ತು ಪಿಂಕ್ ಮಿಶ್ರಿತ ಬಣ್ಣವಾಗಿ ಕಾಣಿಸ್ತಾ ಇತ್ತು. ಸಾರಿ ಅಂತಷ್ಟೇ ಹೇಳ್ದ ದುಷ್ಯಂತ್ ಮತ್ತೆ ತನ್ನ ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡ.
ತನ್ನ ಗಂಡ ಮುತ್ತು ಕೊಟ್ಟಿದ್ರಿಂದ ಈಗ ನನ್ನ ಗಂಡನ ಸೇವೆಯನ್ನು ನಾನು ಮಾಡದೆ ಅರ್ಧಕ್ಕೆ ಹೀಗೆ ಬಿಟ್ಟು ಹೋದರೆ ಸರಿ ಕಾಣೋದಿಲ್ಲ, ಅವರು ಮತ್ತೆ ನನ್ನ ಬಗ್ಗೆ ಬೇರೆ ಕಲ್ಪನೆ ಮಾಡ್ಕೋಬೋದು ಅಂತ ಅಂದ್ಕೊಂಡೋಳು ಪರವಾಗಿಲ್ಲ ಬಿಡಿ ಅಂತಷ್ಟೇ ಹೇಳಿ ಮತ್ತೆ ಅವನ ಮೈ ಒರೆಸೋಕೆ ಮುಂದಾದ್ಲು. ಅವನಿಗೆ ಬೇಗ ಬೇಗ ಮೈ ಒರೆಸ್ದೋಳು ನೈಟ್ ಡ್ರೆಸ್ ಹಾಕಿ ಅವನಿಗೆ ಬೆಡ್ ಮೇಲೆ ಮಲ್ಗೋಕೆ ಸಹಾಯ ಮಾಡಿದೋಳು, ಸರ್ ನಾನು ರಾತ್ರಿ ಊಟ ತರ್ತೀನಿ, ಅಲ್ಲಿವರೆಗೂ ಚೆನ್ನಾಗಿ ನಿದ್ದೆ ಮಾಡಿ ಅಂತ ಹೇಳಿ ಅವನ ರೂಮ್ ಡೋರ್ ಲಾಕ್ ಮಾಡಿಕೊಂಡು ಹೋದ್ಲು. ಧೃತಿ ಹೋದ ದಾರಿಯನ್ನೇ ನೋಡಿ ದುಷ್ಯಂತ್ ನಂತರ ನಾನ್ಯಾಕೆ ಅವಳಿಗೆ ಮುತ್ಕೊಟ್ಟೆ, ಯಾವಾಗಲೂ ಇಲ್ಲದೇ ಇರೋ ಆಕರ್ಷಣೆ ಇವತ್ತು ಅವಳಲ್ಲಿ ಇತ್ತು. ಅವಳು ನನ್ನ ಬಗ್ಗೆ ತಪ್ಪು ತಿಳ್ಕೊಂಡು ನಾನು ಅವಳನ್ನು ಹೆಂಡತಿಯಾಗಿ ಒಪ್ಕೊಳ್ತಾ ಇದ್ದೀನಿ ಅಂತ ಅವಳ ಮನಸ್ಸಲ್ಲಿ ತಪ್ಪು ಕಲ್ಪನೆಗಳನ್ನು ತುಂಬಿಕೊಂಡ್ರೆ ನಾನೇನು ಮಾಡಲಿ? ಇಲ್ಲ, ಅವಳು ಹೇಗೂ ರಾತ್ರಿ ಊಟ ತರ್ತೀನಿ ಅಂತ ಹೇಳಿದಾಳೆ ಅಲ್ವಾ, ಆಗಲೇ ಇದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಇಡಬೇಕು ಅಂತ ತೀರ್ಮಾನಿಸಿದವನು ನಿದ್ದೆಗೆ ಜಾರ್ದ. ಈ ಬಿಸ್ನೆಸ್ ಪಾರ್ಟ್ನರ್ಶಿಪ್ನಿಂದ ಅವನು ನಿನ್ನನ್ನು ಬಿಟ್ಟು ಯಾವ ಡಿಸಿಷನ್ ಕೂಡ ತಗೊಳ್ಳೋಕೆ ಸಾಧ್ಯವಿಲ್ಲ. ಹಾಗೆ ಬಿಸ್ನೆಸ್ನಲ್ಲಿ ಒಂದು ಹೆಜ್ಜೆ ಮುಂದೆ ಹೋಗೋದಕ್ಕೂ ನಿನ್ನ ಪರ್ಮಿಷನ್ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ನೀನಿಲ್ಲದೆ ಅವನ ಜೀವನದಲ್ಲಿ ಸಕ್ಸಸ್ ಕೂಡ ಆಗೋದಿಲ್ಲ. ಹಾಗೆ ಬಿಸ್ನೆಸ್ನಲ್ಲಿ ನಿನ್ನನ್ನು ಬಿಟ್ಟು ಅವನ ಮೇಲೇರೋಕ್ಕೂ ಸಾಧ್ಯವೂ ಆಗೋದಿಲ್ಲ ಅಂತ ಹೇಳಿದ್ರು ರತ್ನಮಾಲ. ಅದನ್ನು ಕೇಳಿಸ್ಕೊಂಡ ಚಾರ್ವಿ, ಮಾಮ್, ಬಿಸ್ನೆಸ್ ಮತ್ತು ಪರ್ಸ್ನಲ್ ಜೀವನ ಎರಡಕ್ಕೂ ತುಂಬ ವ್ಯತ್ಯಾಸ ಇದೆ ಅಲ್ವಾ ಅಂತ ಕೇಳಿದ್ಲು. ಈ ಬಿಸ್ನೆಸ್ ಅನ್ನೋದು ಕಿರಾಣಿ ಅಂಗಡಿ ಚಿಲ್ಲರೆ ವ್ಯಾಪಾರ ಅಂದ್ಕೊಂಡಿದ್ದೀಯಾ ಬೇಬಿ? ಅದೆಲ್ಲ ನೀನು ಅಂದ್ಕೊಂಡಷ್ಟು ಸುಲಭ ಅಲ್ಲ. ನಾನು ಆಫೀಸಲ್ಲಿ ಈ ಸ್ಥಾನವನ್ನು ಗಿಟ್ಟಿಸ್ಕೊಳ್ಳೋಕೆ ಎಷ್ಟು ವರ್ಷ ಕಷ್ಟಪಡಬೇಕಾಯ್ತು ಅನ್ನೋ ಸಣ್ಣ ಊಹೆ ಕೂಡ ನಿನಗಿಲ್ಲ. ನೀನು ಅವನ ಜೊತೆ ನನ್ನ ಬದಲಾಗಿ ಕಂಪನಿಯ ಪಾರ್ಟ್ನರ್ಶಿಪ್ ತಗೊಂಡ್ರೆ ದಿನದ 24 ಗಂಟೆಗಳು ಕೂಡ ನೀನು ಅವನ ಜೊತೆ ಇರ್ಬೋದು. ಇದಕ್ಕಿಂತ ಒಳ್ಳೆ ಚಾನ್ಸ್ ಮತ್ತೊಂದಿಲ್ಲ. ಅಕಸ್ಮಾತಾಗಿ ಅವನು ನಿನ್ನನ್ನು ಬಿಟ್ಟು ಮುಂದುವರಿಯೋಕೆ ನೋಡಿದ್ರೂ ಕೂಡ ಅವರ ಸಾಮ್ರಾಜ್ಯವೇ ನೆಲ ಕಚ್ಚೋದು ಖಚಿತ. ನಾನು ಹಾಗೆ ಮಾಡಿದ್ದೀನಿ. ಆದರೆ ಮಾಮ್, ಈ ಮನೆಯಲ್ಲಿ ಎಲ್ಲರೂ ನಿನ್ನನ್ನು ನಂಬ್ತಾರೆ, ಎಲ್ಲರೂ ನಿನಗೆ ಸಾಕಷ್ಟು ಮರ್ಯಾದೆ ಗೌರವವನ್ನು ಕೂಡ ಕೊಡ್ತಾರೆ. ಆದರೆ ನೀನು ನಂಬಿಕೆ ದ್ರೋಹದ ಕೆಲಸ ಮಾಡ್ತಿದ್ದೀಯಲ್ಲ ಮಾಮ್. ಚಾರ್ವಿ ಒಳ್ಳೆಯವಳೆ, ಆದರೆ ರತ್ನಾಳ ತಾಳಕ್ಕೆ ತಕ್ಕಂತೆ ಕುಣಿಯೋ ಕೈಗೊಂಬೆ ಆಗಿದ್ದಾಳೆ ಅಷ್ಟೆ. ವ್ಯಂಗ್ಯವಾಗಿ ನಕ್ಕ ರತ್ನಮಾಲ, ನೋಡು ಮಗಳೇ, ಫಸ್ಟ್ ಆಫ್ ಆಲ್ ಪ್ರೀತಿ ಅನ್ನೋದೇ ಒಂದು ದೊಡ್ಡ ಭಯ. ಪ್ರೀತಿಲಿ ಬಿದ್ದಮೇಲೆ ನೀನಿಲ್ಲದೆ ನನಗೆ ಬದುಕೋದಕ್ಕೆ ಆಗೋದಿಲ್ಲ, ನೀನು ನನ್ನ ಜೀವನದ ಒಂದು ಭಾಗವೇ ಆಗಿದೀಯಾ, ನೀನೇ ನನ್ನ ಜೀವನ ಅಂತ ಹೇಳೋದು ಕೂಡ ಪ್ರೀತಿಲಿ ಒಂದು ಭಾಗ ಆಗಿದೆ. ದುಷ್ಯಂತ್ ಈ ಎಲ್ಲ ಮಾತುಗಳನ್ನು ನಿನ್ನ ಹತ್ರ ಹೇಳೋ ಹಾಗೆ ಮಾಡಿಸೋದು ನಿನ್ನ ಜವಾಬ್ದಾರಿ. ಅದಕ್ಕೆ ಬೇಕಾದ ಮಾರ್ಗವನ್ನು ಸೂಚಿಸೋದಷ್ಟೇ ನನ್ನ ಕೆಲಸ. ಈ ಪ್ರೀತಿ ಅನ್ನೋದು ಮದುವೆಗೆ ಒಂದು ಅಸ್ತ್ರ ಆಗಿದೆ ಅಷ್ಟೇ.
ಅಕಸ್ಮಾತ್ ದುಷ್ಯಂತ್ ಏನಾದರೂ ನನ್ನ ಲೆಕ್ಕಾಚಾರದ ಪ್ರಕಾರ ಅವನು ನಡ್ಕೊಳ್ಳಿಲ್ಲ ಅಂದರೆ ನಿನ್ನ ಹೆಸರಿಗೆ ಬರೆದಿರೋ ಆಫೀಸಿನ ಡಾಕ್ಯುಮೆಂಟ್ಸ್ಗಳನ್ನು ಮುಂದೆ ಇಟ್ಕೊಂಡು ನನ್ನ ಕೆಲಸವನ್ನು ನಾನು ಸಾಧಿಸ್ಕೋತೀನಿ. ಇದಕ್ಕೆಲ್ಲ ನನಗೆ ಬೇಕಾಗೋ ಸಮಯ 6 ತಿಂಗಳು. ಅಣ್ಣ ಇಂಡಿಯಾಗೆ ಬರೋ ಅಷ್ಟರಲ್ಲಿ ನಾನು ಈ ಎಲ್ಲ ಕೆಲಸಗಳನ್ನು ಮಾಡಿ ಮುಗಿಸಿರ್ಬೇಕು ಅಂತ ಹೇಳಿದ್ಲು ರತ್ನಮಾಲ. ಅದಕ್ಕೆ ಚಾರ್ವಿ, ನಾನು ಜೀವನದಲ್ಲಿ ಏನು ಬೇಕಾದರೂ ಕಳ್ಕೊತೀನಿ ಮಾಮ್, ಆದರೆ ದುಷ್ಯಂತನ್ನ ಮಾತ್ರ ಯಾರಿಗೂ ಬಿಟ್ಕೊಡೋಕೆ ಸಾಧ್ಯನೇ ಇಲ್ಲ. ಅವನನ್ನು ಪಡೀಬೇಕು ಅಂದರೆ ಯಾವ ಹಂತಕ್ಕೆ ಬೇಕಾದರೂ ನಾನು ಹೋಗೋಕೆ ಸಿದ್ಧ ಅಂತ ಹೇಳಿದ್ಲು ಚಾರ್ವಿ. ಸಂಜೆ ದುಷ್ಯಂತ್ ರೂಮಿಂದ ಆಚೆ ಬಂದೋಳು ನಾಚಿಕೆಯಿಂದ ನಸುನಗುತ್ತಾ ಅಡುಗೆ ಮನೆಗೆ ಹೋಗಿದ್ದನ್ನು ರತ್ನಮಾಲ ಗಮನಿಸಿದ್ಲು. ಹಾಗೆ ಈ ಹುಡುಗಿ ನಡವಳಿಕೆ ಯಾಕೋ ಸರಿಯಿಲ್ಲ ಅಂತ ನನಗನ್ನಿಸ್ತಾ ಇದೆ. ದುಷ್ಯಂತ್ ಹೇಗಿದ್ರೂ ದುಡ್ಡಿರೋನು, ಇವನನ್ನು ಹೇಗಾದರೂ ಮಾಡಿ ಬುಟ್ಟಿಗೆ ಹಾಕ್ಕೋಬೇಕು ಅಂತ ಇವಳು ಯೋಚನೆ ಮಾಡ್ತಿದ್ದಾಳೆ ಅಂತ ತನ್ನ ಮನಸ್ಸಲ್ಲಿ ತನಗೆ ಇಷ್ಟ ಬಂದಂತೆ ಊಹಿಸಿಕೊಂಡ ರತ್ನಮಾಲ, ಹೇಗಿದ್ರೂ ರಾತ್ರಿ ನಾನೇ ದುಷ್ಯಂತ್ ರೂಮಿಗೆ ಊಟ ಕೊಡೋ ನೆಪದಲ್ಲಿ ಹೋಗಬೇಕು. ದುಡ್ಡಿಗೋಸ್ಕರ ಯಾವ ಕೆಲಸವನ್ನು ಬೇಕಾದರೂ ಮಾಡೋ ಹೆಣ್ಣು ಮಕ್ಕಳ ನಡುವೆ ದುಷ್ಯಂತನನ್ನು ಹೇಗಾದರೂ ಮಾಡಿ ಈ ಧೃತಿಯಿಂದ ಕಾಪಾಡಬೇಕು. ಇವನು ಯಾವುದೇ ರೀತಿ ಹಾದಿ ತಪ್ಪದೇ ಇರೋ ಹಾಗೆ ನಾನು ನೋಡ್ಕೋಬೇಕು. ಚಾರ್ವಿನೇ ಇವನ ಹೆಂಡತಿಯಾಗಿ ಮಾಡ್ಕೋಬೇಕು ಅಂತ ಅಂದ್ಕೊಂಡ್ಳು. ರಾತ್ರಿ ಸಾತ್ವಿಕ ಆಹಾರವನ್ನು ರೆಡಿ ಮಾಡಿದ ಧೃತಿ ದುಷ್ಯಂತ್ ರೂಮಿಗೆ ಊಟ ಕೊಡೋ ಸಲುವಾಗಿ ಹೊರಡೋಕೆ ಮುಂದಾದ್ಲು. ಅಷ್ಟರಲ್ಲಿ ಅವಳ ಎದುರಿಗೆ ಬಂದ ರತ್ನಮಾಲ, ಇವತ್ತು ನನ್ನ ಅಳಿಯನಿಗೆ ನಾನೇ ಊಟ ಕೊಡ್ತೀನಿ, ನೀನು ನಿನ್ನ ಕೆಲಸ ನೋಡ್ಕೊಂಡು ಹೋಗು ಅಂತ ಸ್ವಲ್ಪ ಖಾರವಾಗಿ ನುಡಿದ ರತ್ನಮಾಲ ಅವಳ ಕೈಯಲ್ಲಿದ್ದ ತಟ್ಟೆಯನ್ನು ಕಸಿದುಕೊಂಡು ದುಷ್ಯಂತ್ ರೂಮಿನತ್ತ ಹೋದರು. ದುಷ್ಯಂತ್ ಅಂತ ಕರೆದಾಗ ನಿಧಾನವಾಗಿ ಕಣ್ಣು ಬಿಟ್ಟ ದುಷ್ಯಂತ್, ಅತ್ತೆ ನೀವಾ ಅಂತ ಕೇಳ್ದ. ಹೌದಪ್ಪ ನಾನೇ. ಯಾಕೆ ನಾನು ನಿನ್ನ ಅತ್ತೆಯಾಗಿ ನಿಂಗೆ ಊಟ ಕೂಡ ನಾನು ಮಾಡಿಸೋಕೆ ಬರಬಾರ್ದಾ ಅಂತ ಕೇಳಿದ್ಲು ರತ್ನಮಾಲ. ನಾನು ಕಾಲು ಮುರ್ಕೊಂಡು ಬಿದ್ದಿದ್ದಾಗ 2 ತಿಂಗಳಾದರೂ ನನ್ನ ಹತ್ರ ಬಂದು ಹೇಗಿದ್ದೀಯಾ ಅಂತ ಕೇಳೋಕೆ ಆಗದೆ ತಮ್ಮ ರೂಮಲ್ಲೇ ಆರಾಮಾಗಿ ಮಲಗಿ ನನ್ನ ಸೇವೆ ಮಾಡಬೇಕಾಗುತ್ತೆ ಅಂತ ತಲೆ ತಗ್ಗಿಸ್ಕೊಂಡು ಓಡಾಡ್ತಾ ತಲೆ ಮರೆಸ್ಕೊಂಡು ಒಂದೇ ಮನೆಯಲ್ಲಿ ಓಡಾಡ್ತಿದ್ದ ನೀವುಗಳು ಇವತ್ತು ನನಗೆ ಊಟ ಮಾಡ್ಸೋಕೆ ಬಂದಿದ್ದೀರಾ ಅಂತ ಮನಸ್ಸಲ್ಲೇ ಅಂದ್ಕೊಂಡ. ಹಾಗೇನಿಲ್ಲ ಅತ್ತೆ ಅಂತ ಮೇಲೆ ಕೂರೋಕೆ ನೋಡ್ದ. ಆದರೆ ಅದಕ್ಕೆ ಸಪೋರ್ಟಿವ್ ಆಗಿ ಯಾವಾಗಲೂ ಬೆನ್ನ ಹಿಂದೆ ದಿಮ್ ಕೊಡ್ತಾ ಇದ್ದ ಧೃತಿ ಇವತ್ತು ಅವನಿಗೆ ಕಾಣಿಸ್ತಿಲ್ಲ. ಅತ್ತೆ, ನೀವ್ಯಾಕಿಷ್ಟೆಲ್ಲ ತೊಂದರೆ ತಗೊಳ್ಳೋಕೆ ಹೋದ್ರಿ? ಧೃತಿ ಇದ್ದಾಳಲ್ಲ, ಹೇಗಿದ್ರೂ ಅವಳನ್ನು ಅಮ್ಮ ಕೇರ್ ಟೇಕರ್ ಅಂತ ಹೇಳಿದ್ದಾರೆ, ಅವಳೇ ಮಾಡಲಿ ಬಿಡಿ ಎಲ್ಲ ಕೆಲಸಗಳನ್ನು ಹೇಳ್ದ ದುಷ್ಯಂತ್.
ನಿನ್ನ ಅವಳ ಮಧ್ಯೆ ಏನೇ ನಡೀತಾ ಇದ್ರೂ ಅದಕ್ಕೆ ಕತ್ರಿ ಹಾಕಬೇಕು ಅಂತಾನೆ ನಾನು ಬಂದಿರೋದು. ಆದರೂ ನೀನು ನನ್ನ ಮುಂದೆನೇ ಅವಳ ಹೆಸರನ್ನು ಕರೆಯೋಕೆ ಎಷ್ಟು ಧೈರ್ಯ ನಿನಗೆ ಅಂತ ಮನಸ್ಸಲ್ಲೇ ಅಂದ್ಕೊಂಡ್ಲು ರತ್ನಮಾಲ. ನಂತರ ಮುಖದಲ್ಲಿ ನಾಟಕದ ನಗು ಹೊತ್ತು, ಪರವಾಗಿಲ್ಲ ಬಿಡಪ್ಪ, ಆ ಹುಡುಗಿ ಈ ಮನೆಗೆ ಗೆಸ್ಟಾಗಿ ಬಂದಿರೋಳು, ಎಷ್ಟು ಅಂತ ನಿನ್ನ ಸೇವೆ ಮಾಡ್ತಾಳೆ, ನಮಗೂ ಒಂದಿನ ನಿನ್ನ ಸೇವೆನ ಮಾಡೋ ಅವಕಾಶ ಸಿಕ್ಕಿದೆ ಅನ್ಕೋ ಅಂತ ಹೇಳಿದ್ರು. ರತ್ನಮಾಲ ಅವರ ಮಾತಿಗೆ ಏನೂ ಮಾತಾಡದೆ ಸರಿ ಅಂತಷ್ಟೇ ಹೇಳ್ದೋನು ಸುಮ್ಮನೆ ತಾನೇ ಬೆನ್ನಿಗೆ ಹಿಂದೆ ಪಿಲ್ಲೋ ಇಟ್ಕೊಂಡು ಕಷ್ಟಪಟ್ಟು ಕೂತ್ಕೊಂಡ. ಅದನ್ನೆಲ್ಲ ನೋಡ್ತಾ ಇದ್ರೂ ರತ್ನಮಾಲಾಳಿಗೆ ಅವನ ಈ ಕೆಲಸಗಳನ್ನೆಲ್ಲ ಮಾಡಬೇಕು ಅಂತ ಅನ್ನಿಸ್ತಾನೂ ಇರಲಿಲ್ಲ. ದುಷ್ಯಂತ್ ತಗೋ ಊಟ ಮಾಡು ಅಂತ ಅವನ ಮುಂದೆ ತಟ್ಟೆ ಹಿಡಿದ್ರು ರತ್ನಮಾಲ. ಅದನ್ನು ನೋಡಿದ ದುಷ್ಯಂತ್, ನೀವು ಈ ರೀತಿ ಊಟ ಕೊಡೋದಕ್ಕ ನನ್ನ ರೂಮಿಗೆ ಬಂದಿರೋದು? ನಂಗನ್ಸೋ ಪ್ರಕಾರ ಯಾವುದೋ ಒಂದು ಬಲವಾದ ಕಾರಣ ಇಲ್ಲದೆ ನೀವು ನನ್ನ ರೂಮಿಗೆ ಬರೋರೇ ಅಲ್ಲ ಅಂತ ಅಂದ್ಕೊಂಡವನು ಊಟದ ತಟ್ಟೆನ ತಗೊಂಡವನು ಅಲ್ಲೇ ಪಕ್ಕದ ಟೇಬಲ್ ಮೇಲೆ ಇಟ್ಟ. ಹೇಳಿ ಅತ್ತೆ, ನನ್ನಿಂದ ಏನಾಗಬೇಕಿತ್ತು ಅಂತ ನೇರವಾಗಿ ವಿಷಯಕ್ಕೆ ಬಂದ ದುಷ್ಯಂತ್. ನಾನು ಯಾವುದೋ ಒಂದು ವಿಷಯ ಇಟ್ಕೊಂಡೇ ಬಂದಿದ್ದೀನಿ ಅನ್ನೋದು ಇವನಿಗೆ ಹೇಗರ್ಥ ಆಯಿತು ಅಂತ ಅಂದ್ಕೊಂಡವರು, ಹೇಗಾದರೂ ಆಗಲಿ ಬಿಡು, ನನಗೆ ನನ್ನ ಕೆಲಸ ಆಗೋದಷ್ಟೇ ಮುಖ್ಯ ಅಂತ ಅಂದ್ಕೊಂಡವರು, ನಾನು ಹೇಳಿದರ ಬಗ್ಗೆ ನೀನು ಏನು ಯೋಚನೆ ಮಾಡಿದೆ ದುಷ್ಯಂತ್ ಅಂತ ಕೇಳಿದ್ರು ರತ್ನಮಾಲ. ಯಾವ ವಿಷಯದ ಬಗ್ಗೆ ಅತ್ತೆ ಕೇಳ್ದ ದುಷ್ಯಂತ್. ಅದೇ ಕಣೋ, ಟ್ಯಾಕ್ಸ್ ವಿಷಯವಾಗಿ ಕೆಲವೊಂದು ಕಂಪನಿಗಳನ್ನು ಚಾರ್ವಿ ಹೆಸರಿಗೆ ಟ್ರಾನ್ಸ್ಫರ್ ಮಾಡೋದ್ರ ಬಗ್ಗೆ ಅಂತ ಕೇಳಿದಾಗ, ಅತ್ತೆ ನಾನು ಇದರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ದೀನಲ್ಲ, ಇವತ್ತಿನ್ನು ಮೊದಲನೇ ದಿವಸ ಆಫೀಸ್ಗೆ ಹೋಗಿ ಬಂದಿದ್ದೀನಿ. ನನಗೂ ಆಫೀಸಿನಲ್ಲಿ ಬೇರೆ ಬೇರೆ ಕೆಲಸಗಳು ಇದ್ವು. ನೀವು ಹೇಳಿದರ ಬಗ್ಗೆ ನನಗೆ ತಲೆ ಕೆಡಿಸಿಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಇನ್ನು ಟ್ಯಾಕ್ಸ್ ಕಟ್ಟೋದಕ್ಕೆ ಸಮಯ ಇದೆ ಅಲ್ವಾ, ಅಷ್ಟರಲ್ಲಿ ಇದಕ್ಕೆ ಒಂದು ವ್ಯವಸ್ಥೆ ಮಾಡೋಣ, ನೀವೇನೂ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ದ ದುಷ್ಯಂತ್. ಹಾಗಾದರೆ ರತ್ನಮಾಲ ತೋಡ್ತಾ ಇರೋ ಗುಂಡಿಗೆ ಸಲೀಸಾಗಿ ಬೀಳ್ತಾನ ದುಷ್ಯಂತ್? ಧೃತಿಯನ್ನು ತನ್ನ ಹೆಂಡತಿಯನ್ನಾಗಿ ಸ್ವೀಕರಿಸೋಕೆ ಅವನಿಗೆ ಮನಸ್ಸಿಲ್ಲದೇ ಇದ್ದರೂ ಅವನ ಪ್ರತಿಯೊಂದು ಕೆಲಸಗಳಲ್ಲೂ ಧೃತಿಯನ್ನು ಅವನ ಹುಡುಕ್ತಾ ಇದ್ದಾನೆ. ಹಾಗಾದರೆ ದುಷ್ಯಂತ್ ಧೃತಿನ ಪ್ರೀತಿ ಮಾಡ್ತಿದ್ದಾನ? ಇದೆಲ್ಲದಕ್ಕೂ ಉತ್ತರ ಸಿಗತ್ತೆ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ, ನೀ ನನ್ನವಳು. ಧನ್ಯವಾದಗಳು.